ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಸಂಗೀತಮ್ಮ ಹೇಳ್ತಾ ಇರ್ತಾರೆ, ಏನೋ ಭೂಮಿ ಈ ಥರ ಅಂತ ಇದೆಯಲ್ಲ ನೀನು, ನಮಗೇನು ಮಗು ಕೊಡೋ ಪ್ಲ್ಯಾನ್ ಇಲ್ವಾ ನಿಮಗೆ, ನನಗೆ ಮೊಮ್ಮಗು ಬೇಕೇ ಬೇಕು ಅಂತ ಇರಬೇಕಾದ್ರೆ ಅಮ್ಮ ಅದು ಆಗಲ್ಲ ಆಗಲ್ಲ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಏನು ಮಗನೇ ಆಗಲ್ಲ ಅಂತಂದರೆ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಭೂಮಿ ಹೇಳ್ತಾಳೆ, ಹಾಂ ಅದೇ ಒಂಬತ್ತು ತಿಂಗಳ ತನಕ ನಾವು ಮಗು ಬೇಡ ಅಂತ ಅಂದ್ಕೊಂಡಿದ್ದೀವಿ ಅತ್ತೆ ಅಂದಾಗ, ಹಾಂ ಹೌದೌದು ನೀವು ಹೆಂಗೆ ಹೇಳ್ತೀರಾ ಹಾಗೆ ಅಂತ ಅಜಿತ್ ಸಹ ಹೇಳ್ತಾ ಇರ್ತಾನೆ. ಆವಾಗ ಇದೇನೋ ಮಗನೇ, ಎಲ್ಲರೂ ಆರು ತಿಂಗಳು ಬೇಡ, ಒಂದು ತಿಂಗಳು ಬೇಡ, ಎರಡು ತಿಂಗಳು ಪ್ಲ್ಯಾನ್ ಮಾಡ್ತೀವಿ ಅಂತ ಹೇಳ್ತಾರೆ, ಆದರೆ ನೀವೇನ್ರೋ ಒಂಬತ್ತು ತಿಂಗಳು ಬೇಡ ಅಂತ ಅಂತ ಇದ್ದೀರಾ ಅಂದಾಗ, ಅಯ್ಯೋ ಅದು ಹಂಗೆ ನಾವು ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಮ್ಮ ಅಂತ ಹೇಳ್ತಾ ಇರ್ತಾನೆ. ಆವಾಗ ಸರಿ ಆಯಿತು ಬಿಡು, ನಾನು ಮಗು ವಿಷಯದಲ್ಲಿ ಏನು ಬಲವಂತ ಮಾಡಲ್ಲ, ನೀವು ಖುಷಿಯಾಗಿದ್ದರೆ ಅಷ್ಟೇ ಸಾಕು ಅಂತ ಹೇಳ್ತಾ ಇರ್ತಾಳೆ. ನೋಡ್ರಪ್ಪ, ಮಕ್ಕಳು ಮಾಡ್ಕೊಡೋದು ಬಿಡೋದು ಅದು ನಿಮ್ದು ತೀರಾ ಪರ್ಸ್ನಲ್ ವಿಷಯ, ಅದಕ್ಕೆ ನಾನು ತಲೆ ಹಾಕಲ್ಲ ಆಯಿತಾ. ಆದರೆ ಸೀತಾರಾಮ ಕಲ್ಯಾಣೋತ್ಸವ ಪೂಜೆಗೆ ನೀವಿಬ್ಬರು ಕೂರಲೇಬೇಕು ಅಂದಾಗ ಮತ್ತೆ ಪುನಃ ಇವರಿಬ್ಬರು ಒಂದು ಕ್ಷಣ ಶಾಕ್ ಆಗ್ತಾರೆ. ಅವಾಗ ಮಾತಾಡೋಕ್ಕೆ ಅಂತ ಹೋಗ್ತಾರೆ. ನೋಡು ನೋಡು ನೀವಿಬ್ಬರು ಮಾತಾಡಬಾರ್ದು ಆಯಿತಾ, ನೀವೇನಾದರೂ ಕೂತ್ಕೊಳ್ಳಿಲ್ಲ ಅಂದರೆ ನನ್ನ ಮೇಲೆ ಆಣೆ ಅಂದ್ಬಿಟ್ಟು ಸಂಗೀತ ಆಣೆ ಮಾಡ್ತಾ ಇರ್ತಾಳೆ. ಅವಾಗ ಭೂಮಿ ಹೇಳ್ತಾಳೆ, ಸರಿ ಅತ್ತೆ ಆಯಿತು ಬಿಡಿ ಕೂತ್ಕೋತೀವಿ ಅಂದಾಗ ತುಂಬ ಖುಷಿಯಾಗ್ಬಿಡುತ್ತೆ. ಅವಾಗ ಅಜಿತು ಸಹ ಮುಖ ಮುಖ ನೋಡ್ತಾ ಇರ್ತಾನೆ. ಆವಾಗ ಸಂಗೀತ ಹೇಳ್ತಾಳೆ, ನೋಡಿ ನೀವು ಮೇಲಕ್ಕೆ ಬಂದುಬಿಟ್ರಲ್ಲ, ಏನು ಹೇಳ್ದಲೆ ಹಾಗೆ ಓಡ್ ಬಂದ್ರಲ್ಲ, ಅದಕ್ಕೆ ಅಲ್ಲಿ ಇರೋರೆಲ್ಲರೂ ಸಹ ತಲೆಗೆ ಹುಳ ಬಿಡ್ಕೊಂಡು ಏನೇನೋ ಅಂದ್ಕೊಂಡಿರ್ತಾರೆ, ಅದನ್ನೆಲ್ಲ ಸರಿ ಮಾಡೋಣ ಬನ್ನಿ, ನಾನು ಮಾತಾಡಿ ಹೇಳ್ತೀನಿ ಅಂದ್ಬಿಟ್ಟು ಹಾಲಿಗೆ ಕರ್ಕೊಂಡು ಭೂಮಿನ ಅಜಿತನ ಹೋಗ್ತಾ ಇರ್ತಾಳೆ. ಸಂಗೀತ ಕೆಳಗಡೆ ಬಂದುಬಿಟ್ಟು ಅಜ್ಜಿಗೆ ಹೇಳ್ತಾ ಇರ್ತಾಳೆ, ಅಮ್ಮ ನೋಡಿ ಅಮ್ಮ, ಅವರಿಗೆ ಚಿಕ್ಕೋರು ಇನ್ನೂ ಗೊತ್ತಿಲ್ಲ, ಸೀತಾರಾಮ ಕಲ್ಯಾಣೋತ್ಸವ ಅದ್ರ ಬಗ್ಗೆ ದೇವ್ರ ಬಗ್ಗೆ ಗೊತ್ತಿಲ್ಲ ಅಂದಾಗ ಅಜ್ಜಿ ಹೇಳ್ತಾಳೆ, ಅದಕ್ಕೆ ನಾನು ಹೇಳ್ತಾ ಇರೋದು ಗುರು ಹಿರಿಯರು ಕುತ್ಕೋಬೇಕು, ದೊಡ್ಡೋರು ಕುತ್ಕೋಬೇಕು, ಅವರಿಗಾದರೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ಅದಕ್ಕೆ ನೀನು ಮತ್ತು ರಾಮನಾರಾಯಣ ಇಬ್ಬರು ಸಹ ಕೂತ್ಕೊಳ್ಳಿ ಪೂಜೆಗೆ ಅಂದಾಗ, ನಾನು ಅಮ್ಮ ಇಲ್ಲ, ನಾನು ಭೂಮಿನ ಅಜಿತನೂ ಸಹ ಕೂರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದಾಗ ಶ್ರವಣ ಎಲ್ಲ ಹೇಳ್ತಾ ಇರ್ತಾರೆ, ಬೇಡ ಅಕ್ಕ ನೀನೇ ಕೂತ್ಕೊ, ನಿನಗೆಲ್ಲ ಅನುಭವ ಇದೆ ಅಲ್ವಾ ಅಂದಾಗ ಅಷ್ಟೊತ್ತಿಗೆ ದೇವಿಯನೂ ಸಹ ಇವ್ರು ಹೇಳೋದೆಲ್ಲ ಕರೆಕ್ಟ್ ಸಂಗೀತ, ನೀನೇ ಕೂತ್ಕೊ ಪೂಜೆಗೆ, ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾಡೋಕ್ಕಾಗದೆ ಸಂಗೀತ ಸರಿ ಆಯಿತು ರೀ ನೀವೆಲ್ಲ ಹೆಂಗೆ ಹೇಳ್ತೀರೋ ಹಾಗೆ ಅಂತಾಳೆ. ಆವಾಗ ಸರಿ ಆಯಿತು ಅಂದ್ಬಿಟ್ಟು ಭೂಮಿ ಅಜಿತ ಎಲ್ಲರೂ ಎದ್ದೋಗ್ತಾ ಇರ್ತಾರೆ, ಮನೆಯವರು ಸಹ ಎದ್ದೋಗ್ತಾ ಇರ್ತಾರೆ. ಸಂಗೀತ ಮಾತ್ರ ಇಲ್ಲಿ ಯೋಚನೆ ಮಾಡ್ಕೊಂಡು ಹಾಗೆ ನಿಂತಿರ್ತಾಳೆ. ಆವಾಗ ಸಂಗೀತ ಸತ್ಯಣ್ಣಂಗೆ ಹೇಳ್ತಾಳೆ, ಏನೋ ಸತ್ಯ ಈ ಥರ ಆಯ್ತಲ್ಲೋ, ನಾವು ಅಂದ್ಕೊಂಡಿದ್ದೆ ಒಂದು ಇದೊಂದು ಆಯ್ತಲ್ಲೋ ಅಂದ್ಬಿಟ್ಟು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿರ್ತಾಳೆ. ಆವಾಗ ಸತ್ಯ ನನ್ನ ಮಾತು ಕೇಳೋ ಕೇಳೋ ಏನಾದರೂ ಐಡಿಯಾ ಕೊಡು ಅಂದಾಗ, ನೋಡು ಸಂಗೀತಮ್ಮ ನನಗೇನು ಹೇಳ್ಬೇಡ ಆಯಿತಾ, ಕಾಲನ್ನ ಗಟ್ಟಿಯಾಗಿ ಕಟ್ಬಿಟ್ಟು ಓಡೋಗು ಅಂತ ಅಂದರೆ ನಾನು ಏನು ಮಾಡಲಿ, ಅಜ್ಜಿ ಮುಂದೆ ನೀವು ಹ್ಞೂ ಅಂತ ಅಂತ ಹೇಳ್ಬಿಟ್ಟು ಇವಾಗ ನೋಡಿದರೆ ಭೂಮಿನೇ ಅಜಿತನ ಕೂರಿಸ್ತೀನಿ ಅಂತ ಹೇಳ್ತಾ ಇದ್ದೀರಾ, ಈ ಆಟಕ್ಕೆ ನಾನಿಲ್ಲ ಆಯಿತಾ ಅಂತ ಓಡೋಗ್ತಾ ಇರ್ತಾನೆ. ಆವಾಗ ಪಲ್ಲವಿ ಮತ್ತು ಸಂಗೀತ ಇಬ್ಬರು ಸಹ ಓಡ್ ಬಂದ್ಬಿಟ್ಟು, ಏನು ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ನನ್ನ ಹತ್ರ ಒಂದು ಐಡಿಯಾ ಇದೆ ಹೇಳ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆ ಕಡೆ ಅಂಜನಾ ಬಂದು ಡೋರ್ ಹತ್ರ ಕೇಳ್ಕೊತಾ ಇರ್ತಾಳೆ. ಏನು ಸಂಗೀತಮ್ಮ ಅಂದರೆ, ನಾನು ಪೂಜೆಗೆ ಇರಲ್ಲ, ಅವಾಗ ಇವರೇ ಸಹ ಕೂತ್ಕೋಬೇಕಾಗುತ್ತೆ ಅಂದಾಗ ಅವರಿಬ್ಬರೂ ಒಂದು ಕ್ಷಣ ಶಾಕಾಗಿ, ಏನು ಹಿಂಗಂತಿದ್ದೀರಾ, ನೀವು ಎಲ್ಲಿ ಹೋಗ್ತಿದ್ದೀರಾ, ನಮಗೆ ಭಯ ಆಗುತ್ತೆ ಅಂದಾಗ, ಅಯ್ಯೋ ಆ ಥರ ಎಲ್ಲ ಏನೂ ಇಲ್ಲ ಕಣೋ, ನಾನು ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ನಾನು ಏರ್ಪಾಡು ಮಾಡಿಕೊಡ್ತೀನಿ, ಆದರೆ ಪೂಜೆ ದಿನ ನಾನು ಹುಷಾರಿಲ್ಲ ಅಂತ ಮಲ್ಕೋತೀನಿ, ಆವಾಗ ಯಾರೂ ಸಹ ಏನೂ ಮಾಡೋಕ್ಕಾಗಲ್ಲ, ಆಗ ಉಳ್ಕೊಳ್ಳೋದು ಇರೋಂದೇ ಜೋಡಿ ಅಲ್ವಾ, ಅವಾಗ ಇವರೇ ಕೂತ್ಕೋಬೇಕಾಗುತ್ತೆ, ಹೇಗಿದೆ ನನ್ನ ಐಡಿಯಾ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಹ್ಞೂ ಸೂಪರ್ ಚೆನ್ನಾಗಿದೆ ಅಂದಾಗ, ಸರಿ ಆಯಿತು ಆಯಿತು ಯಾರಿಗೂ ಹೇಳ್ಬಾರ್ದು ಆಯಿತಾ, ನಮ್ಮ ಮೂರು ಜನಕ್ಕೆ ಮಾತ್ರ ಇರಲಿ ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಆಮೇಲೆ ಇನ್ನೊಂದು ಕಣೋ, ಭೂಮಿ ಜಾತಕನ ತರಿಸ್ಕೊಡು, ಅವಳಿಗೆ ಮುಂಚೆಯಿಂದಲೂ ಸಹ ಏನೇನೋ ದೋಷ ಇದೆ, ಅವಳಿಗೆ ಕಂಟಕ ಇದೆ ಕಣೋ, ನಾನು ಆ ಜಾತಕನ ದೊಡ್ಡ ಗುರುಗಳಿಗೆ ತೋರಿಸಿ ಏನಾದರೂ ಅದಕ್ಕೆ ಪರಿಹಾರ ಇದ್ದರೆ ಸೀತಾರಾಮ ಕಲ್ಯಾಣೋತ್ಸವ ಪೂಜೆ ದಿನ ಅದನ್ನು ಸಹ ಮಾಡಿಸ್ತೀನಿ ಕಣೋ ಅಂತ ಹೇಳ್ತಾ ಇರ್ತಾಳೆ. ನೀವೇ ಕೇಳಿದರೆ ಕೊಡ್ತಾಳಲ್ವ ಅಕ್ಕ ಭೂಮಿ ಅಂತ ಈ ಕಡೆ ಪಲ್ಲವಿ ಅಕ್ಕ ಹೇಳ್ಬೇಕಾದ್ರೆ, ಕೊಡ್ತಾಳೆ, ಆದರೆ ಏನು ಮಾಡೋದು, ಇವಾಗಷ್ಟೇ ಆಣೆ ಮಾಡಿಸ್ಕೊ ಬಂದಿದ್ದೀನಲ್ವ, ಮತ್ತೆ ಕೇಳಿದರೆ ಡೌಟ್ ಪಡ್ತಾಳೆ, ಅದಕ್ಕೆ ಬೇಡ ಆಯಿತಾ, ನೀನೇ ಕೇಳಿಬಿಟ್ಟು ಸತ್ಯ ಹೇಗಾದರೂ ಮಾಡಿ ತರಿಸ್ಕೊಡೋ, ಪ್ಲೀಸ್ ಹೆಲ್ಪ್ ಮಾಡು ಅಂದಾಗ, ಸರಿ ಆಯಿತು ಬಿಡಿ ನಾನು ಮಾಡ್ತೀನಿ ಅಂದಾಗ, ಸರಿ ಈ ವಿಷಯನ ಯಾರಿಗೂ ಹೇಳ್ಬಾರ್ದು ಆಯಿತಾ ಅಂತ ಹೇಳ್ತಿರ್ತಾಳೆ. ಆದರೆ ಅಂಜನ ಮಾತ್ರ ಕೇಳ್ಕೊಂಡು ಹಾಗೆ ಈ ಕಡೆ ಸೈಡು ಬಂದು ನಿಂತ್ಕೋತಾಳೆ. ತನ್ನ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ, ಅಲ್ಲ ಅಜಿತ್ ಮತ್ತು ಭೂಮಿನ ಒಂದು ಮಾಡೋಕ್ಕೆ ಇವ್ರು ಎಷ್ಟು ನಾಟಕ ಮಾಡ್ತಾ ಇದ್ದಾರಲ್ವಾ, ಹಾಗಾದರೆ ಅಜಿತ್ ಜೊತೆ ಅವಳು ಏನಾದರೂ ಸೀತಾರಾಮ ಕಲ್ಯಾಣೋತ್ಸವ ಪೂಜೆ ಕೂತ್ಕೊಂಡ್ರೆ ಏಳೇಳು ಜನ್ಮಕ್ಕೂ ಅವಳೇ ಆಗಿರ್ತಾಳೆ, ನನ್ನ ಮತ್ತು ಅಜಿತ್ ಮದುವೆ ಯಾವತ್ತೂ ಸಹ ಆಗಲ್ಲ, ಆ ರೀತಿ ಆಗಕ್ಕೆ ನಾನು ಬಿಡೋದೇ ಇಲ್ಲ, ನಾನೇನಾದರೂ ತಡೆಯೋಕ್ಕೆ ಹೋದರೆ ಮತ್ತೆ ಅವರು ಗಟ್ಟಿಯಾಗಿ ನಿಲ್ಲೋ ಥರ ಏನಾದರೂ ಮಾಡ್ತಾರೆ, ಅದ್ರ ಬದಲು ಆ ಭೂಮಿನೇ ಮುಗಿಸ್ಬಿಟ್ರೆ ಕರೆಕ್ಟ್, ಇದೇ ಐಡಿಯಾ ಚೆನ್ನಾಗಿದೆ, ಹೇಗಾದರೂ ಮಾಡಿ ಅವಳನ್ನ ಮುಗಿಸೋ ಪ್ಲ್ಯಾನ್ ಮಾಡಲೇಬೇಕು ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ ಆ ರೂಮಲ್ಲಿ ಕೂದಲು ಬಾಚ್ಕೋತಾ ಇರ್ತಾನೆ. ಅಷ್ಟೊತ್ತಿಗೆ ಭೂಮಿ ಬಂದುಬಿಟ್ಟು, ಸಾಹೇಬ್ರೆ ಹೆಂಗೋ ದೊಡ್ಡ ಕಂಟಕದಿಂದ ನಾವು ಪಾರಾದ್ವಿ, ಸಂಗೀತಮ್ಮ ಬೇರೆ ಆಣೆ ಮಾಡಿಸ್ಕೊಂಡಿದ್ರಲ್ವ, ಎಲ್ಲಿ ನಾವು ಪೂಜೆಗೆ ಕೂತ್ಕೋಬೇಕಾಗುತ್ತೆ ಅಂತ ತುಂಬ ಟೆನ್ಷನ್ ಆಗಿತ್ತು ಅಂತ ಹೇಳ್ತಾ ಇರ್ತಾಳೆ. ಹೌದು ಹೌದು, ಹೇಗೋ ನಮ್ಮನ್ನು ಮತ್ತು ಅಜ್ಜಿ ಮತ್ತು ಮಾವ ಕಾಪಾಡಿದ್ರು, ಹೋಗ್ಬಿಟ್ಟು ಅವ್ರಿಗೊಂದು ಹಗ್ ಮಾಡಿ ಬರಬೇಕು ಅಂತ ಅಜಿತ ಹೇಳ್ತಾ ಇರ್ತಾನೆ. ಅದು ಸರಿ ಸಾಹೇಬ್ರೆ, ಆದರೆ ಆಣೆ ಮಾಡಿಬಿಟ್ರಲ್ಲ ಸಂಗೀತಮ್ಮ, ಅವ್ರ ಮೇಲೆ ಅವರೇ ಆಣೆ ಮಾಡಿಬಿಟ್ರಲ್ಲ, ಏನಾದರೂ ದೋಷ ಬರುತ್ತೆ ಅಂತ ಅಂತಾರಲ್ವ, ಅದಕ್ಕೆ ನನಗೆ ಭಯ ಆಗ್ತಿದೆ, ದೊಡ್ಡ ಗುರುಗಳನ್ನು ಕೇಳೋಣ, ಅದಕ್ಕೂ ಪರಿಹಾರ ಏನಾದರೂ ಸಿಗ್ಬೋದು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸತ್ಯಣ್ಣ ಬರ್ತಾನೆ. ಸತ್ಯಣ್ಣ ಬಂದಾಗ, ನಾನು ಇರಬೇಕಾದ್ರೆ ನಿನಗೆ ಟೆನ್ಷನ್ ಯಾಕೆ ಆಯಿತಾ, ನಿನ್ನ ಜಾತಕನೂ ಸಹ ಕೊಡು ಹಾಗೇನೆ ಅಂತ ಹೇಳ್ತಿರ್ಬೇಕಾದ್ರೆ, ಯಾಕೆ ಜಾತಕ ಅಂತ ಅಂದಾಗ, ನಿನಗೆ ಏನೇನೋ ದೋಷ ಇದೆ ಅಲ್ವಾ, ಅದನ್ನೆಲ್ಲ ನಾನು ಏನಾದ್ರು ಸೊಲ್ಯೂಷನ್ ಇದೆಯಾ ಅಂತ ಕೇಳ್ಕೊಬರ್ತೀನಿ, ನೀನು ಯಾವತ್ತಿದ್ರೂ ನನಗೆ ಸಾಹಿತ್ಯ ಥರನೇ ಆಯಿತಾ, ನೀನು ನನ್ನನ್ನು ಏನು ಅಂದ್ಕೊಂಡಿದ್ಯೋ ಅದು ನನಗೆ ಗೊತ್ತಿಲ್ಲ, ಆದರೆ ನೀನು ಯಾವತ್ತಿದ್ರೂ ನನಗೆ ಸಾಹಿತ್ಯದ ಸಮಾನನೇ ಅಂದಾಗ ಅವಳು ಅವಾಗ ಭೂಮಿ ಹೇಳ್ತಾಳೆ, ಮುಂದಿನ ಜನ್ಮ ಅಂತ ಇದ್ದರೆ ನಾನು ನಿಮಗೆ ತಂಗಿಯಾಗಿ ಹುಟ್ತೀನಿ ಸತ್ಯಣ್ಣ ಅಂದಾಗ ತಥಾಸ್ತು ಅಂತ ಹೇಳ್ತಾ ಇರ್ತಾನೆ. ಆಮೇಲೆ ನೋಡು ಭೂಮಿ, ನಿಂದು ಜಾತಕ ಕೊಡು ಅಂದಾಗ ಯಾಕೆ ಅಂತ ಅಂದಾಗ, ನಿನಗೆ ಬರೀ ಕಂಟಕನೇ ಬರ್ತಾ ಇದೆ ಅಲ್ವಾ, ಏನು ಅಂತ ನಾನು ಕೇಳ್ಕೊಬರ್ತೀನಿ, ಅದಕ್ಕೆ ಪರಿಹಾರ ಇದ್ದರೆ ಅದನ್ನು ಸಹ ಗುರುಗಳ ಹತ್ರ ಮಾಡ್ಸೋಣ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ, ಹಾಗೆ ಸಂಗೀತಮ್ಮನ್ನು ಸಹ ಕೇಳ್ಕೊಬರ್ತೀನಿ ಅಂತ ಅಂದಾಗ ಒಂದು ಕ್ಷಣ ಹಾಗೆ ಯೋಚನೆ ಮಾಡ್ತಾ ಇರ್ತಾಳೆ. ಅದನ್ನೆಲ್ಲ ಸಹ ದೇವಿಯಾನಿ ಈ ಕಡೆ ಕೇಳ್ಕೊತಾ ಇರ್ತಾಳೆ. ಆವಾಗ ಅಜಿತಣ್ಣ ಹೇಳ್ತಾನೆ, ನೋಡು ಭೂಮಿ, ನಿನ್ನ ಹತ್ರ ಜಾತಕ ಇಲ್ಲ ಅಂದರೆ ಟೆನ್ಷನ್ ತಗೋಬೇಡ, ಅಪ್ಪ ಅಮ್ಮನ ಹೆಸ್ರು ಹೇಳಿದರೆ ದೈವದೃಷ್ಟಿ ಇರೋ ಗುರುಗಳು ನಿನ್ನ ಜಾತಕನ ಬರೆದು ಕೊಟ್ಟೇ ಕೊಡ್ತಾರೆ ಅಂದಾಗ ದೇವಿಯಾನಿ ಮನಸ್ಸಲ್ಲಿ ಯೋಚನೆ ಮಾಡ್ತಾಳೆ, ಅಯ್ಯೋ ವೀರಣ್ಣ ನಮ್ಮ ಸ್ವಂತ ಅಪ್ಪ ಅಲ್ಲ ಅಂದ್ಬಿಟ್ಟು ಏನಾದರೂ ಹೇಳಿದರೆ ಏನು ಮಾಡೋದು, ನಾನೇ ಮನಸ್ವಿನಿ ಅನ್ನೋ ವಿಷಯ ಅವಳಿಗೆ ಗೊತ್ತಾದರೆ ಏನು ಮಾಡೋದಪ್ಪ, ಮುಂದೊಂದು ದಿನ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಪಟ್ನ ಅಂತ ಓಡೋಗ್ಬಿಟ್ಟು, ಭೂಮಿ ಭೂಮಿ ನೋಡು ಜಾತಕ ನೆನ್ನೆ ನನ್ನ ಕೈಲಿ ಕೊಟ್ಟಿದ್ದೆ ಅಲ್ವಾ, ಮರ್ತೇ ಬಿಟ್ಟೆ ಅಂದಾಗ, ಏನು ನನ್ನ ಜಾತಕ ನಿಮ್ಮ ಹತ್ರ ಅಂದಾಗ ಏ ಕೊಟ್ಟಿದ್ದೆಲ್ಲ ಅಂದ್ಬಿಟ್ಟು ನಾಟಕ ಮಾಡ್ತಾ ಇರ್ತಾಳೆ. ಆಗ ಭೂಮಿನೂ ಸಹ ಹೌದು ಹೌದು ಕೊಟ್ಟಿದ್ದೆ ಮರ್ತುಬಿಟ್ಟೆ ಅಂದಾಗ ಅಜಿತ್ ಕೇಳ್ತಾನೆ, ನೀವ್ಯಾಕೆ ಭೂಮಿ ಜಾತಕ ಇಸ್ಕೊಂಡಿದ್ರೆ ಅತ್ತೆ ಅಂದಾಗ, ಭೂಮಿಗೆ ಕಂಟಕ ಇತ್ತಲ್ವಪ್ಪ ಅದಕ್ಕೆ ಗುರುಗಳ ಹತ್ರ ಕೇಳೋಣ ಅಂತ ಇಸ್ಕೊಂಡಿದ್ದೆ ಅಷ್ಟೇ ಅಂದ್ಬಿಟ್ಟು ಅವಳು ಸಹ ಸುಳ್ಳು ಹೇಳ್ತಾ ಇರ್ತಾಳೆ. ಆವಾಗ ಸರಿ ಆಯಿತು ನಾನು ಜಾತಕ ಕೊಡ್ತೀನಿ ಬಿಡು ಸತ್ಯ, ನೀನು ಹೋಗ್ಬಿಟ್ಟು ತೋರಿಸ್ಕೊಬಾ ಅಂದಾಗ, ಸರಿ ತುಂಬ thanks ದೇವಿ ಅಕ್ಕ, ನೀವು ಕೊಡಿ ಸಂಗೀತಕ್ಕ ಕೈಲಿ ಕೊಡಿ, ನಾನು ಅದನ್ನು ಕಲೆಕ್ಟ್ ಮಾಡ್ಕೋತೀನಿ ಅಂತ ಸತ್ಯಣ್ಣ ಹೇಳ್ತಾ ಇರ್ತಾನೆ. ಆವಾಗ ಭೂಮಿ ಒಂದು ನಿಮಿಷ ಬಂದೆ ಸಾಹೇಬ್ರೆ ಅಂತ ದೇವಿಯಾನಿ ರೂಮಿಗೆ ಬರ್ತಾಳೆ. ಈ ಕಡೆ ದೇವಿಯಾನಿ ಫೋನ್ ತಗೊಬಿಟ್ಟು ಗುರುಗಳಿಗೆ ಫೋನ್ ಮಾಡಿರ್ತಾಳೆ. ನೋಡಿ ನಮಸ್ಕಾರ ಆಯಿತಾ, ನನಗೊಂದು ಫೇಕ್ ಜಾತಕ ಬೇಕು ಭೂಮಿ ಅಂತ ಹೆಸರಲ್ಲಿ, ಅದು ಅಜಿತ್ಗೆ ಯಾವಾಗಲೂ ಸಹ ಆಪೋಸಿಟ್ ಇರಬೇಕು ಅಂಥ ಜಾತಕನ ನೀವು ಫೇಕ್ ಮಾಡಿಕೊಡ್ಬೇಕು, ಭೂಮಿ ಅಂತ ಹೆಸರು ಆಯಿತಾ, ಇವತ್ತು ಸಂಜೆ ಒಳಗೆ ಬೇಕು ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿ ಈ ಕಡೆ ಟರ್ನ್ ಆಗ್ತಾಳೆ. ಅಷ್ಟೊತ್ತಿಗೆ ಭೂಮಿ ಅಲ್ಲೇ ನಿಂತಿದ್ದು ನೋಡಿಬಿಟ್ಟು ಶಾಕ್ ಆಗಿಬಿಡ್ತಾಳೆ. ಯಾವಾಗ ಬಂದೆ ಪುಟ್ಟಿ ಅಂದಾಗ, ನೀವೇ ಹೇಳ್ತಿದ್ರಲ್ಲ ಅಮ್ಮ ಭೂಮಿ ಅಂತ ಹೆಸರು ಸಂಜೆ ಒಳಗೆ ಜಾತಕ ಬೇಕು ಅಂತ, ಯಾಕೆ ಫೇಕ್ ಜಾತಕ ಮಾಡ್ತಾ ಇದ್ದೀರಾ, ಸುಳ್ಳು ಜಾತಕ ಬರೆಸ್ತಾ ಇದ್ದೀರಾ ಅಂದಾಗ ದೇವಿಯಾನಿ ಒಂದು ಕ್ಷಣ ಶಾಕ್ ಆಗಿಬಿಡ್ತಾಳೆ. ಆಮೇಲೆ ಇನ್ನೇನು ಮಾಡೋದಮ್ಮ, ನೀನು ವೀರಣ್ಣ ಮತ್ತು ಭಾಗ್ಯಂಗೆ ಸ್ವಂತ ಮಗಳಲ್ವಲ್ಲ, ಅದೆಲ್ಲನೂ ಸಹ ನಾವು ಎಲ್ಲರ ಮುಂದೆ ಹೇಳ್ಬೇಕಾಗುತ್ತೆ, ಅದನ್ನು ಹೇಳಿದರೆ ನಿನಗೆ ಬೇಜಾರಾಗುತ್ತೆ, ಅದಕ್ಕೆ ನಾನು ಈ ಥರ ನನಗೂ ಇದು ವಸ್ತು ಕಣಮ್ಮ, ಸುಳ್ಳು ಜಾತಕ ಬರ್ಕೊಡಿ ಅಂತ ಹೇಳಿದೆ, ಬೇಸರ ಮಾಡ್ಕೋಬೇಡ ಅಂತ ನಾಟಕ ಮಾಡ್ತಾ ಇರ್ತಾಳೆ. ಆವಾಗ ಭೂಮಿ ಕಣ್ಣೀರು ಹಾಕ್ಕೊಂಡು ಹೋಗಿ ಅವಳನ್ನ ಹಗ್ ಮಾಡ್ಕೊಬಿಡ್ತಾಳೆ. ಆವಾಗ ಭೂಮಿ ಹೇಳ್ತಾಳೆ, ನೀವು ಯಾವ ಜನ್ಮದಲ್ಲಿ ನನಗೆ ಅಮ್ಮ ಆಗಿದ್ರೋ ಗೊತ್ತಿಲ್ಲ ಅಮ್ಮ, ಆದರೆ ಭಾಗ್ಯಮ್ಮನ ಮಗಳು ಅನ್ನೋ ವಿಷಯ ಮುಚ್ಚಿಡೋಕ್ಕೆ ನೀವು ಎಷ್ಟೆಲ್ಲ ಸಹ ಹೆಲ್ಪ್ ಮಾಡ್ತಾ ಇದ್ದೀರಾ ಅಮ್ಮ ಅಂದಾಗ, ಬರೀ ಅಮ್ಮ ಅಂತ ಅನ್ಕೋಬೇಡಮ್ಮ, ನಾನು ನಿಜವಾಗ್ಲೂ ನಿನ್ನ ಅಮ್ಮನೇ ಅಂದಾಗ ಆಗ ಮತ್ತೆ ಇನ್ನೊಂದು ಸಲ ಹಗ್ ಮಾಡ್ಕೋತಿರ್ತಾಳೆ. ಅದನ್ನು ಅಂಜನ ನೋಡಿ ತುಂಬ ಕೋಪ ಮಾಡ್ಕೋತಿರ್ತಾಳೆ. ಹೇಯ್ ಥರ್ಡ್ ಕ್ಲಾಸ್ ಭೂಮಿ, ನೀನೇನೇ ನೀನು ನನ್ನಿಂದ ಅಜಿತ್ನು ಕಿತ್ಕೊಂಡೆ, ಇವಾಗ ನಮ್ಮಮ್ಮನೂ ಸಹ ನನ್ನಿಂದ ದೂರ ಮಾಡ್ತಾ ಇದೀಯಾ, ನೀನಿದ್ದರೆ ಅಲ್ವೇನೆ ಇದಿಷ್ಟೆಲ್ಲ ತೊಂದರೆ ಆಗೋದು, ನನ್ನ ಎಂಗೇಜ್ಮೆಂಟ್ ದಿನ ನನ್ನ ಅಜಿತ್ನ ಮದುವೆ ಮಾಡ್ಕೊಬಂದೆ, ಅಷ್ಟಲ್ದಲ್ಲೇ ಈಗ ಮತ್ತೆ ಇನ್ನೊಂದು ಸಲ ಮದುವೆ ಆಗೋಕ್ಕೂ ಸಹ ಕೂತಿದ್ಯಲ್ವೇನೆ, ನಿನ್ನನ್ನು ಬಿಡಲ್ಲ ಕಣೆ ಸಾಯಿಸ್ತೀನಿ ಅಂತ ಕುತ್ತಿಗೆನ ಇಟ್ಕೊಂಡು ಸಾಯ್ಸೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ದೇವಿಯಾನಿ ಎಷ್ಟೇ ಪ್ರಯತ್ನ ಮಾಡಿದರೂ ಸಹ ಅವಳು ಬಿಡಲ್ಲ ಬಿಡಲ್ಲ ಅಂತ ಕುತ್ತಿಗೆನ ಹಾಗೆ ಇಸುಕ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಬಂದು ಅವಳನ್ನ ಭೂಮಿನ ಬಿಡಿಸ್ಬಿಟ್ಟು ಕಪಾಳಕ್ಕೆ ನಾಲ್ಕು ಎರಡ ಅಂಜನಿಗೆ ಬಿಟ್ಬಿಡ್ತಾನೆ. ಒಂದು ಕ್ಷಣ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಅವಾಗ ಅಜಿತ್ ಕೋಪ ಮಾಡ್ಕೊಂಡು, ಹೇ ಬಾರೆ, ಇವತ್ತು ನಿನ್ನ ಮನೆಯಿಂದ ನಾನು ಹೊರಗಡೆ ಹಾಕೇ ಹಾಕ್ತೀನಿ, ನೀನು ಇರಬಾರ್ದು, ಬಾರೆ ಬಾರೆ ಅಂತ ಹೋದಾಗ ದೇವಿ ಅನಿ ತಡೆದು ಬಿಡ್ತಾಳೆ. ಪ್ಲೀಸ್ ಬಿಟ್ಬಿಡು, ಇದು ಒಂದ್ಸಲ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ ಅಂದಾಗ, ಇಲ್ಲ ಅತ್ತೆ ನೋಡಿದ್ರ ಭೂಮಿ ಕತ್ತನ ಸಹ ಇವಳು ಇಸ್ಕಕ್ಕೆ ಹೋಗಿದ್ಲು, ಸಾಯಿಸೇ ಬಿಡೋಳು ನಾನು ಬರಲಿಲ್ಲ ಅಂದಿದ್ರಿಂದ, ಬಾರೆ ಬಾರೆ ಈಚೆ ಬಾರೆ ಬಾರೆ ಈ ಕಡೆ ಅಮ್ಮನಿಂದ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾನೆ. ಅವಾಗ ಜೋರಾಗಿ ಅವಳು ಪ್ಲೀಸ್ ಇದೊಂದು ಸಲ ಕ್ಷಮಿಸ್ಬಿಡು ಆಯಿತಾ, ನನ್ನ ಮಗಳ ಪರವಾಗಿ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ ಅಂತ ಕೈ ಮುಕ್ಕೊಂಡು ನಿಂತ್ಕೊಬಿಡ್ತಾಳೆ. ಹಾಗೆ ಅಜಿತ ಒಂದು ಕ್ಷಣ ಬೇಜಾರು ಮಾಡಿಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.